ದತ್ತತ್ತ ನಿಮ್ಮ ಶ್ರೀಚರಣ, ಬ್ರಹ್ಮಾಂಡದಿಂದ ದತ್ತತ್ತ ನಿಮ್ಮ ಶ್ರೀಮುಕುಟ, ಅಗಮ್ಯನು ಅಪ್ರಮಾಣನು ಅಗೋಚರ ಲಿಂಗವೇ, ನೀವೆನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಯ್ಯ ಅಂತ ಬರೀತಾರೆ. ಬಸವಣ್ಣ ಬರೀತಾರೆ. ನಿನ್ನಿಂದ ಲಿಂಗ ಸ್ವಾಯತ್ತಾಯಿತು. ಆಗಿನ ಕಾಲದಲ್ಲಿ ಎಲ್ಲರಿಗೂ ನೀವೆಲ್ಲ ಎಷ್ಟು ಚಂದ ಗೂಗವಾಡದೊಳಗ ಎಲ್ಲಾ ಜನ ಜಾತಿ ಮತ ಪಂಥ ಭೇದ ಭಾವವಿಲ್ಲದೆ ಒಂದು ದೇವಸ್ಥಾನದಾಗ ಬಂದು ಕುತ್ಕೊಂಡು ಪ್ರವಚನವನ್ನು ಕೇಳಕತ್ತೀರಿ. 12ನೇ ಶತಮಾನದಾಗ ಇದು ಅವಕಾಶ ಇರಲಿಲ್ಲ. ಈ ಅವಕಾಶ ನಿಮಗೆ ಸಿಕ್ಕೈತೆ ಅಂದ್ರ ಅದಕ್ಕೆ ಕಾರಣ ಬಸವಣ್ಣ, ಬಸವಣ್ಣ, ಬಸವಣ್ಣ. ಮಹಿಳೆಯರಿಗೆ ದೇವಸ್ಥಾನದಲ್ಲಿ ಪ್ರವೇಶನ ಇರಲಿಲ್ಲ. ಮಹಿಳೆ ಶೂದ್ರಳು, ಮಹಿಳೆ ದೇವರನ್ನ ಪೂಜಿಸುವ ಹಕ್ಕಿಲ್ಲ ಅಂತ ಪ್ರತಿಪಾದನೆ ಇತ್ತು. ನಿಮ್ಮ ಹೆಣ್ಣು ತಾಯಿ ಅವಳೇ ಸರ್ವಸ್ವ, ಈ ಜಗತ್ತಿನ ಆರಾಧ್ಯ ದೇವತೆ ಯಾರು? ಹೆಣ್ಣು ಅನ್ನೋದನ್ನ ಕಲಿಸಿಕೊಟ್ಟವರು ಯಾರು ಅಂದ್ರೆ ಬಸವಣ್ಣನವರು. ಅದಕ್ಕೆ ನೀವೆಲ್ಲ ಕುತ್ಕೊಂಡು ಇವತ್ತು ಸುಂದರವಾಗಿರುವಂತಹ ಪ್ರವಚನವನ್ನು ಕೇಳಾಕತ್ತೇವೆ. ಹಾಗೆ ಕೊನೆಗೊಂದು ಮಾತು ಬರೀತಾರೆ. ನಾವು ಸಮಯಕ್ಕೂ ಕೂಡ ಬೆಲೆ ಕೊಡಬೇಕಾಗ್ತದೆ. ಏನ್ ಬರೀತಾರಂದ್ರ, ಬಸವಣ್ಣ ಅಂದ್ರ ಯಾರು ಅಂದ್ರ.